ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಬೆಳಗಿನ ವಂದನೆಗಳು. ಈ ದಿನ ಆ ಭಗವದ್ಗೀತೆ ಎರಡನೇ ಅಧ್ಯಾಯದ 63ನೇ ಶ್ಲೋಕವನ್ನು ಸ್ವಲ್ಪ ಪರಿಶೀಲಿಸೋಣ. ಕ್ರೋಧಾದ್ಭವತಿ ಸಮ್ಮೋಹಃ ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ ಸ್ಮೃತಿಭ್ರಂಶಾತ್ ಬುದ್ಧಿನಾಶಃ ಬುದ್ಧಿನಾಶಾತ್ ಪ್ರಣಶ್ಯತಿ. ಹಿಂದೆ ಕೋಪ ಹೇಗೆ ಹುಟ್ಟಿಕೊಳ್ಳುತ್ತೆ ಅಂತ ಹೇಳ್ತಾನೆ. ಆಸೆ, ಆಸೆಯಿಂದ ಕೋಪ, ಕೋಪ ಕ್ರೋಧಾತ್ ಭವತಿ ಸಮ್ಮೋಹ. ನಾವು ಹುಲು ಮಾನವರು ತಿನ್ನುವಂತಹ ಆಹಾರ ಪದಾರ್ಥಗಳು, ಕುಡಿಯೋ ನೀರು, ಇವುಗಳಿಂದಾಗಿ ಆ ಮನುಷ್ಯನಲ್ಲಿ ಅದಕ್ಕೆ ತಿಂದಂಥ ಆಹಾರಕ್ಕೆ ಸರಿಯಾದಂತಹ ಆಸೆಗಳು ನಮ್ಮಲ್ಲಿ, ಅಥವಾ ತಿಂದಂಥ ಆಹಾರಕ್ಕೆ ಸರಿಯಾದಂತಹ ಸ್ವಭಾವ ನಮ್ಮಲ್ಲಿ ಬರುತ್ತೆ. ನಾವು ತಿನ್ನೋ ಪ್ರತಿಯೊಂದು ಆಹಾರಕ್ಕೂ ಒಂದೊಂದು ಸ್ವಭಾವ ಅಂತಿರುತ್ತೆ. ಆ ಆಹಾರನ ತಿಂದಾಗ ಆ ಸ್ವಭಾವ ನಮ್ಮಲ್ಲಿ ಬರುತ್ತೆ. ಏನು ಮಾಡೋದು, ನಮಗೆ ತಿನ್ನದೇ ಇದ್ದರೆ ನಮಗೆ ಜೀವನ ಕಷ್ಟ ಆಗುತ್ತೆ. ಸೊ ಆದ್ದರಿಂದ ನಾವು ತಿನ್ನಲೇಬೇಕಾಗತ್ತೆ. ಆದರೆ ತಿನ್ನಬೇಕಾದಂತಹ ಸಂದರ್ಭದಲ್ಲಿ ನಾವು ಏನು ಆಹಾರನ ತೆಗೆದುಕೊಳ್ತಾ ಇದ್ದೀವೋ ಆಹಾರದ ಸ್ವಭಾವ ಏನು ಅಂತ ನಾವು ಮೊದಲು ತಿಳ್ಕೊಳ್ಬೇಕು. ಆ ಸ್ವಭಾವವೇ ನಮಗೆ ಬರೋದ್ರಿಂದಾಗಿ ತಿನ್ನುವಂಥ ಆಹಾರಗಳನ್ನು ನಾವು ಸರಿಯಾದ ರೀತಿಯಲ್ಲಿ ನೋಡ್ಕೋಬೇಕಾಗತ್ತೆ. ಇಲ್ಲಿ ಅದು ಹೇಳ್ತಾನೆ, ಆಸೆ, ಆಸೆಯಿಂದ ಹುಟ್ಟಿದ್ದು ಕೋಪ, ಕೋಪದಿಂದ ಏನಾಗತ್ತೆ? ಕ್ರೋಧಾತ್ ಭವತಿ ಸಮ್ಮೋಹ. ಕ್ರೋಧ, ಕೋಪ ಬಂದಾಗ, ಕೋಪ ಏನಕ್ಕೆ ಬರುತ್ತೆ ಅಂದಾಗ ನಮಗದು ಸಿಗಲಿಲ್ಲ ಅನ್ನೋ ದೃಷ್ಟಿಯಿಂದ ಬರುವಂಥದ್ದು ಕೋಪ. ಮತ್ತು ಇನ್ನು ಯಾವುದೇ ಕಾರಣಕ್ಕೂ ನಮ್ಮ ಕೋಪ ಮನುಷ್ಯನಿಗೆ ಬರೋ, ಸಹಜವಾಗಿ ಕೋಪ ಬರಲಿಕ್ಕೆ ಕಾರಣ ಏನು ಅಂದರೆ ನಮ್ಮ ಆಸೆ ಪೂರೈಸಲಿಲ್ಲ, ನಮ್ಮ ಆಸೆ ತೀರಿಸ್ಕೊಳ್ಳಿಕ್ಕೆ ನಮಗಾಗದೇ ಇದ್ದಾಗ ಆ ಸಂದರ್ಭದಲ್ಲಿ ನಮಗೆ ಕೋಪ ಏನು ಬರುತ್ತೆ? ಕೋಪ ಬರುತ್ತೆ. ಕೋಪದಿಂದ ಏನಾಗುತ್ತೆ? ನಾವು ಸಮ್ಮೋಹಕ್ಕೊಳಗಾಗ್ತೀವಿ. ಅಂದರೆ ಆ ಸ್ವಲ್ಪ ಮಟ್ಟಿನ ಹಂತದವರೆಗೆ ಕೋಪ ಓಕೆ ಸರಿ, ಆದರೆ ಅದು ಇನ್ನೂ ನಮ್ಮ ಆಸೆ ಪೂರೈಸಲಿಲ್ಲ ಅಂತ ಆದಾಗ ಆ ಕೋಪದಿಂದ ನಾವು ಸಮ್ಮೋಹಕ್ಕೆ ಒಳಗಾಗ್ಬಿಡ್ತೀವಿ. ಸಮ್ಮೋಹ ಅಂತ ಹೇಳಿದ್ರೆ ಬೇರೆ ಏನೂ ಅಲ್ಲ, ನಾವು ಯಾವ ಪ್ರದೇಶದಲ್ಲಿ ಇದ್ದೀವಿ, ಜೊತೆಯಲ್ಲಿ ಯಾರಿದ್ದಾರೆ, ಪಕ್ಕದಲ್ಲಿ ಏನೇನಿದೆ, ಇದ್ಯಾವುದು ಗೊತ್ತಿಲ್ಲದೆ ನಾವು ಆಂಗ್ಲ ಭಾಷೆಯಲ್ಲಿ ಹೇಳಬೇಕು ಅಂದರೆ ಒಂಥರ ಕೋಮಕ್ಕೆ ಹೋಗಿದ್ದಾರೆ ಅಂತ. ಕೋಮಕ್ಕೆ ಹೋಗಿದ್ದಾರೆ ಅಂದರೆ ಅವ್ರಿಗೆ ಎಲ್ಲಿ ನಾನು ಎಲ್ಲಿದ್ದೀನಿ ಏನೂ ಗೊತ್ತಿರೋದಿಲ್ಲ. ಅವರು ತಮ್ಮ ಎಲ್ಲ ಇಂದ್ರಿಯಗಳ ಒಂದು ಸಂಪರ್ಕವನ್ನು ಕಳ್ಕೊಂಡು ಅಂಥ ಪರಿಸ್ಥಿತಿಯಲ್ಲಿರ್ತಾರೆ. ಅದೇ ಥರದಲ್ಲಿ ಇಲ್ಲೂ ಅನ್ನೋದನ್ನ ಹೇಳ್ತಾ ಇದ್ದಾನೆ, ಕ್ರೋಧಾತ್ ಭವತಿ ಸಮ್ಮೋಹ. ಅಂದರೆ ತನಗೆ ಆ ಒಂದು ವಸ್ತು ಬೇಕೇ ಬೇಕು. ನಾವು ಹೇಳ್ತೀವಿ ಮಗು ರಚ್ಚೆ ಹಿಡಿದು ಅಳ್ತಾ ಇದೆ ಅಂತ ಹೇಳ್ತೇವೆ. ಮಗು ರಚ್ಚೆ ಹಿಡಿದು ಅಳ್ತಾ ಇದೆ ಅಂದರೆ ತನಗದು ಬೇಕೇ ಬೇಕು ಅಂತ. ನೀವು ಆ ಮಗುವಿಗೆ ಅದನ್ನು ತೋರಿಸ್ಬಿಡಿ, ಅಷ್ಟು ಅಳ್ತಾ ಇದ್ದಂಥ ಆ ಮಗುವಿನ ಮುಖದಲ್ಲಿ ಎಷ್ಟು ಪ್ರಫುಲ್ಲವಾದಂತಹ ಮಂದಹಾಸ ಬರಲಿಕ್ಕೆ ಶುರುವಾಗುತ್ತೆ. ಅಂದರೆ ಅದಕ್ಕೆ ಖುಷಿಯಾಗಿರುತ್ತೆ. ಅಂದರೆ ಆ ಕ್ರೋಧ ಅಲ್ಲೇ ತಣ್ಣಗಾಗ್ಬಿಡುತ್ತೆ. ಅಲ್ಲಿಯವರೆಗೆ ಅದು ಎಷ್ಟು ಅಳ್ತಾ ಇದೆ ಅಂದರೆ ಯಾರ್ಯಾರು ಬಂದು ಎತ್ಕೊಂಡು ರಮಿಸ್ಲಿಕ್ಕೆ ಏನೇನು ಕೊಡ್ತೀವಿ ಅದ್ಯಾವುದು ತನಗೆ ಬೇಡ, ತನಗೆ ಬೇಕಾಗಿದ್ದು ಆ ವಸ್ತು ಮಾತ್ರ. ಆ ವಸ್ತು ತನಗೆ ಬೇಕಾಗಿದ್ದು ಅಥವಾ ಅದು ಸಿಕ್ತು ಅಂದ ಕೂಡಲೇ ಖುಷಿಯಾಗ್ಬಿಡುತ್ತೆ. ನಾವು ಸಹ ಮನುಷ್ಯರು ಪ್ರತಿಯೊಬ್ಬರು, ದೊಡ್ಡವರು ಇರ್ಬೋದು ಚಿಕ್ಕವ್ರು ಇರ್ಬೋದು, ಎಲ್ಲರೂ ಸಹ ಕೋಪ ಬಂದಾಗ ಏನು ಕೋಪ ಬಂದಿದೆ ಅನ್ನೋದು ಪಕ್ಕದಲ್ಲಿದ್ದವ್ರಿಗೆ ಗೊತ್ತಾದೆ ಅವರು ಆಗ ಹಾಂ ನಿಮಗೆ ಇದಪ್ಪ ಆಯ್ತಪ್ಪ, ಹಾಂ ಇದು ವಿಷಯನ ಆಯಿತು, ನೀವು ಹೇಳ್ದಾಗೆ ಮಾಡೋಣ, ಅದು ನಿಮಗೆ ಇದು ಬೇಕಾ ಆಯಿತು ಕೊಡ್ತೀವಿ ಅಂತ ಹೇಳಿದಾಗ ಆ ಕೋಪ ತಣ್ಣಗಾಗತ್ತೆ. ಕೊಟ್ಟಿಲ್ಲ ಅಂದಾಗ ನಾವು ಸಮ್ಮೋಹ ಅಂದರೆ ಅದು ತನಗೆ ಬೇಕೇ ಬೇಕು, ಯಾವುದೇ ಕಾರಣಕ್ಕೂ ನಾನು ಬಿಡಲಿಕ್ಕೆ ಒಲ್ಲೆ ಅನ್ನೋ ಒಂದು ಸ್ಥಿತಿಗೆ ಹೋಗ್ತಾನೆ. ಸಮ್ಮೋಹ ಸ್ಮೃತಿ ವಿಭ್ರಮ. ಇವಾಗೇನಾಯಿತು, ಅತಿಯಾದಂಥ ಅಂದರೆ ಸಮ್ಮೋಹಕ್ಕೊಳಗಾದಂಥವನು ಏನಾಗ್ತಾನೆ ಕೇಳಿದ್ರೆ ತನ್ನ ಬುದ್ಧಿಯನ್ನು ಕಳೆದುಕೊಂಡು ಬಿಡ್ತಾನೆ. ಅಂದರೆ ತನ್ನ ಒಂದು ಶಕ್ತಿಯನ್ನು ಕಳ್ಕೊಳ್ತಾನೆ ಅಂದರೆ ತನ್ನ ಬುದ್ಧಿಯನ್ನೇ ಕಳ್ಕೊಂಡು ಬಿಟ್ಟಿರ್ತಾನೆ. ತಾನು ಯಾವ ದೇಶದಲ್ಲಿದ್ದೀನಿ, ತಾನು ಏನು ಮಾತಾಡ್ತಾ ಇದ್ದೀನಿ, ಯಾರ ಜೊತೆಗಿದ್ದೀನಿ, ಯಾವ ಪರಿಸ್ಥಿತಿಯಲ್ಲಿದ್ದೀನಿ, ಇದೆಲ್ಲವನ್ನು ಮರೆತು ಬಿಡ್ತಾನೆ. ಹೇಗಿರುತ್ತೆ ಅಂತ ಹೇಳಿ ಹೇಳಿದ್ರೆ, ಮನೆಯಲ್ಲಿ ಏನು ತಾಯಿ ಮಗು ಅಥವಾ ತಾಯಿ ಮಗು ಏನೋ ಒಂದು ಚರ್ಚೆ ನಡೀತಾ ಇರುತ್ತೆ. ಯಾಕೆ ಅಂದರೆ ಆ ಮಗುವಿಗೆ ತನಗೆ ಬೇಕಾಗಿದ್ದ ವಸ್ತುವನ್ನು ತಂದೆಯಲ್ಲಿ ಏನು ನೇರವಾಗಿ ಕೇಳಲಿಕ್ಕೆ ಅಷ್ಟು ಅವನಿಗೆ ಸಾಧ್ಯ ಇಲ್ಲ. ಆಗ ಅಮ್ಮನ ಮುಖಾಂತರ ಹೋಗ್ತಾನೆ. ಅಮ್ಮ ಹೇಳ್ತಾನೆ, ಆಯಿತು ಹೇಳ್ತೀನಿ ಹೇಳ್ತೀನಿ ಅಂತ ಹೇಳ್ತಾರೆ. ಅಮ್ಮ ಹೇಳೋದಿಲ್ಲ ಅಂತ ಈ ಮಗುವಿಗೆ ಸಿಟ್ಟು ಬಂದು ಏನು ಮಾಡ್ತಾನೆ, ಪಕ್ಕದಲ್ಲೇ ಯಾವುದೊಂದು ಪಾಟು ಅಥವಾ ಏನೋ ಇರುತ್ತೆ ಎತ್ತಿ ಕುಕ್ಬಿಟ್ಟಿರ್ತಾನೆ. ಕುಕ್ಬಿಟ್ಟು ಅದೆಲ್ಲ ನಾಶವಾಗಿ ಬಿದ್ದಿರ್ತಾರೆ. ತಾಯಿ ಹೋಗ್ತಾರೆ, ಇವನು ಅಲ್ಲೇ ಕೂತಿರ್ತಾನೆ. ಆಮೇಲೆ ಒಂದು ಅರ್ಧ ಗಂಟೆ ಆದಮೇಲೆ ಅವನು ಎಚ್ಚರವಾಗಿರುತ್ತೆ. ಎಚ್ಚರ ಅಂದರೆ ಎಚ್ಚರವಾಗಿದ್ದರೂ ಸಹ ಹೊರಗಿನ ಪ್ರಪಂಚದ ಒಂದು ಅವನಿಗೆ ಸಂಪರ್ಕವೇ ಇಲ್ಲದೆ ಥರ ಕೂತಿರ್ತಾನೆ. ಎದ್ದು ನೋಡ್ತಾನೆ, ಸುತ್ತಲೂ ಎಲ್ಲ ಟೀಪ ಏನೋ ಏನೋ ಪಾಟ್ ಏನೋ ಒಡೆದು ಬಿದ್ದಿದೆ. ಅಮ್ಮನ ಕರೆದು ಕೇಳ್ತಾನೆ, ಅಮ್ಮ ಇದ್ಯಾರಮ್ಮ ಪಾಟ್ ಹೊಡೆದಿದ್ದು ಕೇಳಿದಾಗ ಅಮ್ಮನ ಹೇಳ್ತಾನೆ, ನೀನು ಇಲ್ಲಪ್ಪ ನಾನು ಹೊಡೆದಿಲ್ಲ. ನೀನು ಹೊಡೆದಿಲ್ಲಲ್ಲ, ನೀನು ಕೋಪ ಬಂದಾಗ ನೀನು ಎಲ್ಲವನ್ನ ಕಳ್ಕೊಂಡು ಬುದ್ಧಿಯನ್ನು ಕಳ್ಕೊಂಡು ಆ ಸಂದರ್ಭದಲ್ಲಿ ನಾಶವಾಗಿರುತ್ತೆ. ನಮಗೂ ಹಾಗೇನೆ, ಅತ್ಯಂತ ಕೋಪ ಬಂದಾಗ ಪಕ್ಕದಲ್ಲಿ ಯಾರಿದ್ದಾರೆ, ಯಾವ ಸ್ಥಿತಿ ಏನು ಸನ್ನಿವೇಶದಲ್ಲಿ ನಾವಿದ್ದೀವಿ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಕಿರ್ಚಾಡ್ಕೊಂಡು ಬಿಡ್ತೀವೋ ಹೊಡೆದು ಬಿಡ್ತೀವೋ ಏನೋ ಆಗುತ್ತೆ. ಅಲ್ಲಿ ಎಲ್ಲ ಇದಾದ ಮೇಲೆ ಹೌದು, ಅಯ್ಯೋ ನಾಶವಾಗೋಯ್ತಲ್ಲ ಅಂದರೆ ಕೋಪದ ಕೊನೆಯ ಹಂತಕ್ಕೆ ಹೋಗಿದ್ದ ಕೋಪ ಅಲ್ಲಿಗೆ ಹೋಗಿದೆ. ಏನು ಕ್ರೋಧಾತ್ ಭವತ್ ಸಮ್ಮೋಹ ಸಮ್ಮೋಹ ಸ್ಮೃತಿ ವಿಭ್ರಮ, ಬುದ್ಧಿಯನ್ನು ನಾವು ಕಳ್ಕೊಂಡ್ಬಿಟ್ಟಿರ್ತೀವಿ. ಯಾವಾಗ ಮನುಷ್ಯ ತನ್ನ ಬುದ್ಧಿಯನ್ನು ಕಳ್ಕೊಳ್ತಾನೋ ಸ್ಮೃತಿ ಭ್ರಂಶಾತ್ ಬುದ್ಧಿನಾಶ ಬುದ್ಧಿನಾಶಾತ್ ಪ್ರಣಶ್ಯತಿ. ಬುದ್ಧಿಯನ್ನು ಕಳ್ಕೊಳ್ತಾನೆ. ಬುದ್ಧಿಯನ್ನು ಕಳ್ಕೊಂಡ ಮೇಲೆ ಸಾಧಾರಣ ಎಲ್ರಿಗೂ ಗೊತ್ತು, ಪ್ರಣಶ್ಯತಿ, ಇನ್ನೇನಿದೆ ಅವನು ನಾಶವನ್ನು ಹೊಂದುವ. ಯಾಕೆ ಬುದ್ಧಿ ಇದ್ದರೆ ಅವನ ಜೀವನವನ್ನು ಮಾಡಲಿಕ್ಕೆ ಆ ತನ್ನ ದಾರಿಯಲ್ಲಿ ಹೋಗಲಿಕ್ಕೆ ಅವನು ಸಮರ್ಥನಾಗ್ತಾನೆ. ಆದರೆ ಬುದ್ಧಿಯನ್ನೇ ಕಳ್ಕೊಂಡಂತಹ ವ್ಯಕ್ತಿ ಪ್ರಣಶ್ಯತಿ, ನಾಶವನ್ನು ಹೊಂದುತ್ತಾನೆ ಅಂತ ಕೃಷ್ಣ ಇಲ್ಲಿ ಸೂಕ್ಷ್ಮವಾಗಿ ಆಸೆಯಿಂದ ನಾಶದವರೆಗಿನ ಒಂದು ಹೇಗೆ ಒಂದು ಸ್ಥಿತಿ ಹೇಗೆ ಮುಂದೆ ಹೋಗುತ್ತೆ? ಮೊದಲಿದ್ದಿದ್ದ ಆಸೆ, ಆಸೆಯಿಂದ ಕೋಪ, ಕೋಪದಿಂದ ಮೋಹ, ಮೋಹದಿಂದ ಸ್ಮೃತಿ ಭ್ರಮಣೆ, ಸ್ಮೃತಿ ಭ್ರಮೆಯಿಂದ ಬುದ್ಧಿನಾಶ, ಬುದ್ಧಿನಾಶ ಆಯಿತು ಅಂದರೆ ಆ ವ್ಯಕ್ತಿ ಜೀವಂತವಾಗಿದ್ದರೂ ಸಹ ಮರಣವನ್ನು ಹೊಂದಿದಂತೆ. ಯಾಕಂದರೆ ಉಪಯೋಗ ಇಲ್ಲ. ಯಾಕೆ ಅವನಿಗೆ ನೀವು ಏನು ಹೇಳಿದರೂ ಗೊತ್ತಾಗೋದಿಲ್ಲ. ಬುದ್ಧಿನಾಶ ಆದ ಒಬ್ಬ ವ್ಯಕ್ತಿಯಲ್ಲಿ ಬುದ್ಧಿ ಇದೆ ಅಂತಿದ್ದಾಗ ನಾವೇನಾದರೂ ಅವನಿಗೆ ಹೇಳಿದರೆ ಕೇಳ್ಕೊಳ್ಳೋ ಒಂದು ತಾಳ್ಮೆ ಇರುತ್ತೆ, ಆ ಥರ ಒಂದು ಪರಿವರ್ತನೆಯನ್ನು ಅವ್ನು ಕಾಣ್ಬೋದು. ಆದರೂ ಬುದ್ಧಿಯೇ ಇಲ್ಲ ಅಂದರೆ ನಾವು ಹೇಳಿ ಏನೇ ಹೇಳಿದರೂ ಸಹ ಅದು ಉಪಯೋಗಕ್ಕೆ ಬರೋದಿಲ್ಲ. ಸ್ಮೃತಿಭ್ರಂಶಾತ್ ಬುದ್ಧಿನಾಶ, ಬುದ್ಧಿನಾಶಾತ್ ಪ್ರಣಶ್ಯತಿ. ಮನುಷ್ಯ ತನ್ನನ್ನು ತಾನು ಕಳ್ಕೊಳ್ತಾನೆ, ತಾನೇ ಸಹ ಸ್ವತಃ ನಾಶವನ್ನು ಹೊಂದುತ್ತಾನೆ. ಇಲ್ಲಿ ಹೇಗೆ ನಮ್ಮ ರಾಗದ್ವೇಷಾದಿಗಳು ಹುಟ್ಟಿ ಬರುತ್ತೆ ಅನ್ನೋದನ್ನು ಕೃಷ್ಣ ಇಲ್ಲಿ ಸೂಕ್ಷ್ಮವಾಗಿ ಹೇಳ್ತಾ ಬಂದಿದ್ದಾನೆ. ಇವುಗಳನ್ನು ಸಹ ನಾವು ಸ್ವಲ್ಪ ತಿಳಿದುಕೊಂಡು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಯಾವ ಗುರಿಯ ಕಡೆಗೆ ಹೊರಟಿದ್ದೇವೆ ಆ ಗುರಿಯ ಸಾಧನೆಗೆ ಬೇಕಾಗಿದ್ದನ್ನು ಮಾತ್ರ ನಾವು ತೆಗೆದುಕೊಳ್ಳೋಣ, ಬೇಡದಂತಹ ವಿಷಯಗಳನ್ನು ಬಿಟ್ಬಿಡೋಣ ಅಂತ ಕೃಷ್ಣ ಇಲ್ಲಿ ಹೇಳ್ತಾ ಇದ್ದಾನೆ. ಎಲ್ಲರಿಗೂ ಆ ಕೃಷ್ಣನು ಶುಭವನ್ನು ಉಂಟು ಮಾಡಲಿ. ನಮಸ್ಕಾರ, ಒಳ್ಳೆಯದಾಗಲಿ.